ಲೈಟಲ್ಲಿ ಯಾರಿದ್ದೀರಿ ಕನೆಕ್ಟ್ ಆಗೋದಿಲ್ಲ.
ಕಾದು ಕಾದು ಸಾಕಾಗಲ್ಲ ನಿಮಗೆ. ನಮ್ಗೆ ಯಾಕ್ರಿ ಸಾಕಾಗ್ತೈತಿ ಅಣ್ಣ? ಜರ್ನಿ ಅಣ್ಣ, ನಿಮ್ಗೆ ಯಾರು ಬಾ ಅಂದಾರ್ರಿ? ಬಂದ್ರಿ. ಸಪೋರ್ಟ್ ಮಾಡೋದಿದ್ರೆ ಮಾಡ್ರಿ. ಗೋವಿಂದ ಅನ್ನೋದು, ಕಾದು ಕಾದು ಅನ್ನೋದು ಯಾಕ್ರಿ ಹಿಂಗೆ ಮಾಡ್ತೀರಿ? ನಾವು ಅಂತೀವಿ ನಿಮ್ಗೆ. ಕಿತ್ತು ತರಿಸ್ಬೇಡ್ರಿ ನಂಗೆ. ನೀವು ಕುತ್ಕೋ ಅಂತ ಕಾಯ್ತಿರ್ತೀರಲ್ಲ, ನಾವು ಅಂತೀವಿ. ಕೆನಕ ಬೇಡ ನಾವು. ಹೋಗಿ ಹೋಗತ್ತ ಕೆನ್ ಓದು ಹೋಗಿ. ಚಾ ಆಯ್ತಾ? ಈಗ ಕೇಳ್ತಾರೆ, ಚಾ ಆಯ್ತಾ? ಚಾ ಆಗಿತ್ರಿ, ನಾವು ಇನ್ನ ಕುಡಿಕಿದೇನೆ. ನಿಮ್ದು ಆಯ್ತು ರೀ ಅಣ್ಣ? ಜರ್ನಿ ಅಣ್ಣ. ಬೇರೆ ಯಾರಿದ್ದೀರಿ ಕನೆಕ್ಟ್ ಬಿಡ, ತೆಗಿಬೇಡ ಬಿಡತ್ನಾ. ಚೀರ್ಬೇಡ, ಚೀರ್ಬೇಡ. ಓಕೆ, ಆಯಿತು. ನೈಸ್ ಲವ್. ಆಹಾ, ಕಿಂಡಲ್ ಮಾಡ್ತಾರೆ ನೋಡ ಅನ್ನಗಳು ಹೆಂಗ ಕಿಂಡಲ್, ಬರೇ ಕಿಂಡಲ್. ನೈಸ್ ಲೈವ್ ಅತ್ತ. ಕಾದು ಕಾದು ಸಾಕಾಗಲ್ಲ ಅನ್ನೋದ ಆಯ್ತು. ನಾನೇನ ಹಾಯ್, ಲೈಕ್ ಡನ್, ಬಾಯ್. ನಾನೇ ಅನ್ನಾರೆ ಹಾಯ್ ಬಾಯ್ ಎರಡು ಒಮ್ಮೆ ಕಳಿಸ್ತೀರಲ್ರಿ ಅಣ್ಣ.
ಲೈಕ್ ಕೊಟ್ಟಿದ್ದಕ್ಕೆ thank you ಅಣ್ಣ, thank you. ಇತ್ತಗ ಹೋಗ್ಯಾವ ಕಡೆ ಹೊರಗೆ ಹೋಗಿಲ್ಲ ಹೊರಗ. ನಾನೇನ ಚಾದ ಆಯ್ತೇನಿಲ್ರಿ? ಆ ಕಡೆ ಹೋಗ್ಲಾ. ನಾನೇ ಅಣ್ಣ ಫುಲ್ ಬಿಸಿ ಇರ್ತಾರು. ಹಾಯ್. ಬೇಡ, ಚೀರ್ಬೇಡ, ಚೀರ್ಬೇಡ ಯವ್ವ. ಬರ್ತೀವತ್ತೆ ನೋ you ನಂದು ಇಲ್ರಿ, ಏನ ಇನ್ನೂ ಇಲ್ರಿ. ಚಾ ಕುಡಿಬೇಕು. ತೊಂಬರ್ ಬಂದು ತೊಂಬರ್ ಹೋಗ್ಲಾ. ಓ, ತೊಗೊಂಬರ್ ಹೋಗಿ. ಅಲ್ಲಿ ಬಿದ್ದಿತ್ತೆ ತೊಗೊಂಬ, ನನ್ನ ಕೈಯಾಗ ಕೊಡು. ಮತ್ತೆ ನಾ ಒಗಿತೇನೆ, ಮತ್ತೆ ಕೊಡು ನನ್ನ ಕೈಯಾಗ. ಹ್ಞೂ. ರಮೇಶ್, ಪೂಜಾ, ಹೇಗ ಪುಡ ನೀ ಅಲ್ಲಿ ಹೋಗ್ಲಾ, ತರೋಗ್ಲಾ ಅದ್ನ. ನೀ ಎಲ್ಲಿ ಇರ ಓದ್ ಬಗದ್ ಬರೋ ಹೋಗಕತ್ ನಂಗೆ ಸಾಕಾತ. Thank you ಅಣ್ಣ, thank you. 3 like done, thank you. Support ID ಒಂದು ತೆಗೆದ್ರೆ ಚಲೋ ಮಾಡಿದಾರೆ ನೋಡ್ರಿ ಅಣ್ಣ. ನೀವು ಬಂದ್ರೆ ಅಂದ್ರೆ ಎರಡು ಲೈಕ್ ತೊಗೊಂಬರ್ತೀರಿ. ಕಪ್ಲ ಬಟ್ ಒಂದು ರಮೇಶ್ ಇರ್ತೈತ್ರಿ, ಒಂದು ಸುರೇಶ್ ಇರ್ತೈತ್ರಿ. ಮತ್ತು ಯಾಕ್ರಿ, ಯಾಕ್ರಿ ಅಣ್ಣ? ಚೀರ್ಬಿಡ. ಹೌದಾ? ಹೌದ್ರಿ ಅಣ್ಣ. ಅಲ್ಲಿ ನೋಡಿ, ನಿಮ್ಮ ಸುರೇಶ್ ಅಲ್ರಿ ಅಣ್ಣ ಹೆಸರು? ಸರಿಲಾಕ ಜಾನು. ಸುರೇಶ್ ಏನ್ ರಮೇಶ್ ರೀ ಅಣ್ಣ ನಿಮ್ಮ ಹೆಸರು ರೀ? ಐತಿ. ನೀ ಬಾ ಲೈನಿಂಗ್ ಹೋಗ್ಬರ ಪೂಜಾರಿ ಇನ್ನು ಚೇಂಜ್ ಮಾಡಲ್ಲ. ಚೇಂಜ್ ಮಾಡಿದ್ರಂದ್ರ ಗೊತ್ತಾಗಂಗಿಲ್ಲ ನೋಡ್ರಿ. ನಾ ಕಂಡು ಹಿಡ್ದೇನ್ರಿ, ಯಾರು ಕಂಡು ಹಿಡ್ತಾರ ನಿಮ್ಗೆ ಗೊತ್ತಿಲ್ರಿ. ನೀವು ಹಾಯ್ ಬಾಯ್ ಅಂದ್ರೆ ಹಿಡಿತಾರ್ರಿ. ಹಾಯ್ ಬಾಯ್ ಅನ್ನಾರಂದ್ರ ನೀವು ಒಬ್ರ ಹಾಯ್ ಬಾಯ್ ಎರಡು ಒಂದ ಮೆಸೇಜ್ ಬರ್ತಾವ್ರಿ. ನಿಮ್ಮ ಜರ್ನಿ ಅನ್ನ ಹೋದ್ರಿ. ಹೈಡಲ್ಲಿ ಯಾರಿದ್ದೀರಿ? ಕನೆಕ್ಟ್ ಆಗ್ರಿ. ಬಿಡ ಬಿಡ ಬಿಡ. ಹ್ಞೂ, ನಾನೇ ಅನ್ಸೋದು. ಹ್ಞೂ, ನೀವ ಅನಿಸ್ತೀರಿ. ಎಲ್ಲರೂ ಕಂಡು ಹಿಡಿತಾರ್ರಿ. ಹಂಗಂದ್ರ ಅಂದ್ರೆ ಕಂಡು ಹಿಡಿತಾರೆ. ಹೊಸ್ತಾ ಹಾಯ್ ಅಂತ ಕರೆಸಿ ಏನ್ರ ಮಾತಾಡಿ ಬಾಯ್ ಅಂದ್ರೆ ಯಾರು ಕಂಡು ಹಿಡಿಯಂಗಿಲ್ಲ ನೋಡ್ರಿ ಅಣ್ಣ. ಹಾಯ್ ಲೈಕ್ ಡನ್ ಬಾಯ್ ಅಂದ್ರ ಪಕ್ಕ ನೀವ ರೀ. ಏನ್ ಮಾಡತ್ತೀರಣ್ಣ? ನಾನೇ ಅಣ್ಣ. ಜರ್ನಿ ಏನ ಜಂಪ್ ಆದ್ರೆ ಬಿಸ್ಕೆಟ್ ಬೇಕಾ? ಯಾಕ್ರಿ ಏನ ಯಾಕ್ರಿ? ಖಾಲಿ. ನೀವು ಬಿಸಿಲ ಮಾತಾಡಪ್ಪ. ಹೊಟ್ಟಿಗೆ ಏನ್ ತಿಂತಾರ ನೋಡಿ ಅವ್ರು. ಸತ್ತ ಅವ್ವ ಅಪ್ಪ ಹುಟ್ಟಿಲ್ಲ ಅನ್ಸ್ತೈತಿ ಇವ್ರು. ಅಂತ ಮೆಸೇಜ್ ಹಾಕ್ತಾರ ಎಲ್ಲ ಮಕ್ಕಳು.